Good morning Shwetu.
Very good morning. ಇವತ್ತಿನ ಬ್ಲಾಗನ್ನ ಈಗ ಸ್ಟಾರ್ಟ್ ಮಾಡತ್ತೀವಿ. ಇವತ್ತಿನ ಡೇ ಒಳಗ ಏನೇನೆಲ್ಲ ಆಕೈತೆ ಅಂತ ಹೇಳಿ ತೋರಿಸ್ತೇನೆ ನಿಮ್ಗೆ. ಯಾಕಂದ್ರೆ ಈ ಡೇ ಸ್ಪೆಷಲ್ ಆಗೋದೈತಿ.
ಈ ತಿಂಡಿ ಎಲ್ಲಿ ತೋರ್ಸಲ್ಲೇ?
ಇವತ್ತ ಇದು ಸಾರಿ, ಇದು 9.
ಓಕೆ, ಎಸ್,
ಮತ್ತೆ ಏನು ಹೊಂಟೇವೆ ಏನು ಹೊಂಟೇವೆ ಅಂತ ಹೇಳಿ ನಿಮ್ಗೆ ತೋರಿಸ್ತೇವಂತ.
ವೆರಿ ಸ್ಪೆಷಲ್. ಯಾಕಂದ್ರೆ ಶಾಪಿಂಗು ಮಾಡ್ಕೊಂಡ್ ಬಂದೇವು ನೋಡ್ಯಾರ ನೀವು. 2 ದಿವಸ ಶಾಪಿಂಗ್ ಮಾಡ್ಯಾವ ನಾವು.
ನಡ್ರಿ ಹೆಂಗಿತ್ತಂದ್ರ ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಕೈತಿ ನೋಡೋಣಂತ.
ನೋಡ್ರಪ್ಪ ತೋರ್ಸರಂತ.
Hi, welcome back to my YouTube channel Belagavi Chitte. ನನ್ಗೆ ಆ್ಯಕ್ಚುಲಿ ಕುಕ್ಕಿಂಗ್ ಮಾಡಾಕ ಚೀಸ್ ಬೇಕಾಗೈತಿ. ಇವ್ರಂದ್ರ ಕೆಲಸ ಮಾಡಾಕ ನೀನು ಹೋಗ್ಬಾ ಅಂತ ಹೇಳಿ 10:45 ಆಗೈತಿ. ಇಲ್ಲಿ ಅಂಗಡಿ ತೆಗ್ದೈತಿ ನೋಡು, ಇಲ್ಲೇ ಸಿಗ್ತೈತೇನೋ ಅಂತ ಹೇಳಿ ನಡ್ ಹೋಗಿ ಬರೋಣಂತ. ನೋಡ್ರಿ ನಮ್ಮ ಕಿಡ್ಡು ಅಲ್ಲಿ ಅಜ್ಜನ ಜೊತೆ ಮ್ಯಾಲ ಕೂತ ಫೋನ್ ನೋಡ್ಕೋತ ಅಲ್ಲಿ ಮ್ಯಾಲೆ ಬಸ್ ತಪ್ಪಿ ಬಿಟ್ಟೈತಿ. ಹೌದಿಲ್ಲಪ್ಪಿ? ಬಾ, ನಾನು ಅಂಗಡಿಗೆ ಹೊಂಟಿದ್ನಿ ಇಲ್ಲೇ ಚೀಸ್ ತರಾಕ. ನಿಂಗೇನ್ ಬೇಕೇನ?
ನೋಡ್ರಿಲ್ಲ ನಮ್ಮ ಶ್ವೇತಾ ಅವ್ರು ಏನೋ ಫಸ್ಟ್ ಕ್ಲಾಸ್ ಅಡ್ಗೆ ಮಾಡ್ಯಾರ ಇವತ್ತ. ಏನಿದೆ?
ಇದು ಬೆಳ್ಳುಳ್ಳಿ ಚಪಾತಿ.
ಓಕೆ, ಬೆಳ್ಳುಳ್ಳಿ ಚಪಾತಿ ಅಂತ ಮಸ್ತ್ ಆಗೈತಿ. ಚೀಸ್ ಗೀಸ್ ಹಾಕಿ ಮಾಡ್ಯಾರ, ಅಲ್ಟಿಮೇಟ್ ಆಗೈತಿ.
ಇದು ನೋಡ್ಬೇಕಂದ್ರ ನಾವೇ ಅಂದ್ರ ಆಲ್ರೆಡಿ ಬಂದಿರ್ತೈತಿ, ಹೋಗಿ ನೋಡ್ಕೊಂಡ್ ನೋಡ್ರಿ.
ಆಲ್ರೆಡಿ ಬಂದಿರ್ಬೋದು ಇದು, ನೋಡ್ಕೊಂಬರ್ರಿ.
ಒಂದ್ ವಿಡಿಯೋ ಮಾಡ್ಕೊಟ್ನಿ, ಪಾಪ ವಿಡಿಯೋ ಹಾಕ
ಈ ವಯರ ಕೂತಿಲ್ಲ ಇದು, ಈಗ ಕೂತದ.
ಅಲ್ಲ ನನ್ ಜೊತೆನ ಯಾಕೆ ಹಿಂಗ?
ಗಡಬಡ್ಯಾಗ ಎಡಿಟ್ ಮಾಡಿ ಪಟ್ ಅಂತ ಹಾಕ್ಬೇಕಂತ ಇದ್ದಾಗನ ಹಿಂಗ ಆಕೈತಿ. ಏನ್ ಕಾಡಾಟ ಗೊತ್ತಿಲ್ಲ ಗಡಬಡಿ ಇದ್ದಾಗ.
ಹಂಗಲ್ಲ, ಅದು ಸ್ಪೆಷಲಿ ನನ್ನ ಜೊತೆ ಎಷ್ಟು ಸಲ ಈಗ 4 ವಿಡಿಯೋ, ಮೂರನೇ ವಿಡಿಯೋ ಡಿಲೀಟ್ ಮಾಡೋದು ಇದನ್ನ.
ಇದು ನಿನ್ ಮೂರನೇ ವಿಡಿಯೋ ಡಿಲೀಟ್ ಮಾಡೋದು
ಏನು ಐತೇನಿಲ್ಲ ಅದಕ್ಕೆ ಲಿಮಿಟ್.
ಅಲ್ಲ. ಚಾ ಬಟ್ರ್ ತಂದಿ ನಾನ್ತ್ರು ತಿನ್ನಲ್ಲ ಬಿಡೆ.
ಹ್ಞೂ ಹ್ಞೂ
ಇದನ್ನ ಹೆಂಗ್ ಎದ್ದಾಕತಿ, ಹಂಗ ಒಳಗ ಹೋಗತ್ಲ, ಹೆಂಗ್ ತಿನ್ನಾಕಿಗ ಇದನ್ನ?
ಅರ್ಧ ನಿಮ್ದು ಕಪ್ನಾಗ ಎತ್ಕೊಂಡು ತಿಂತೇನೆ, ಆಮೇಲೆ ಅರ್ಧ ಆಗಿಂದ ಅದ್ರೊಳಗೆ ಹೊಕ್ಕೈತಿ, ನನ್ನ ಕಪ್ನಾಗ ಎತ್ಕೊಂಡು ತಿಂತೇನಿ.
ಹಾ,
ಹೆಂಗೈತೆ ಐಡಿಯಾ?
ಬಲ್ ನನ್ ಮಗ ಕಣಯ್ಯ ನೀನು.
ಫೈನಲಿ ವಿಡಿಯೋ ರೆಡಿ ಆತೇನೆ, ಇನ್ನು ಕೆಟ್ಟ ಬಿಡ್ತು ಆತ್ಲ.
ಏ ವಿಡಿಯೋ ರೆಡಿ ಆತ್ಲ? ಆಕ್ಚುಲಿ ಹೇಳಿ ನಿನಗೆ ಭಾಳ ಫಾಸ್ಟ್ ರೆಡಿ ಆತದ ವಿಡಿಯೋ.
ಹಾಂ, ಭಾಳ ಫಾಸ್ಟ್ ಕ್ವಿಕ್ಕಾಗಿ ಆಗುವಂಥ ರೆಸಿಪಿ ಇತ್ತದ.
ರೆಸಿಪಿನೂ ಕ್ವಿಕ್ ಆತ, ವಿಡಿಯೋ ಎಡಿಟನು ಕ್ವಿಕ್ ಆತ.
ಹೆಂಗ?
ಒಂದ ಟೇಕ್ ಇತ್ತಲ್ಲ ಪೂರ್ತಿ ಎಂಡ್ ಮಟ.
ಹಾಂ ಹಾಂ, ಕರೆಕ್ಟ್.
ಅಂದ್ಕೂಡ್ಲೆ ಏನ್ ಮಾಡಿನಿ, ಒಂದ ವಿಡಿಯೋ ತೆಗೆದು ಹಚ್ಬಿಟ್ನಿ. ಅದಕ್ಕೆ ಸ್ಪ್ಲಿಂಟ್ ಹೊಡ್ಕೊಂತ ಹೋದ್ನಿ, ಅದಕ್ಕೆ ಗ್ರೂಪ್ ಮಾಡಿ ಜಾಯಿಂಟ್ ಹೊಡ್ಕೊಂತ ಹೋದ್ನಿ.
ಹ್ಞೂ
ಎಲ್ಲ ಜಾಯಿಂಟ್ ಹೊಡೆದಾದ್ಮೇಲೆ ಈಗ ಮ್ಯೂಸಿಕ್ ಅಷ್ಟು ಹಾಕೋದೈತಿ.
ಹ್ಞೂ ಹ್ಞೂ
ರಿಕ್ಯಾಪು ಬರ್ದಿಟ್ಟೇನಿ, ಆಮೇಲೆ ಇಂಗ್ರೀಡಿಯೆಂಟ್ಸು ಬರ್ದು ಸ್ಕ್ರೀನ್ ಶಾಟ್ ಕಳ್ಸ ನಿನಗೆ. ಇನ್ನೇನು ವಾಯ್ಸ್ ಓವರ್ ಕೊಡೋದು, ಮ್ಯೂಸಿಕ್ ಹಾಕೋದು, ಮುಗೀತು.
ಓಕೆ, ಚಾ ಕುಡ್ದಂಗಾರ ವಯಸ್ಸವ್ರು ಕೊಡ್ತೇನೆ.
ಎಕ್ಸ್ಪೋರ್ಟ್. ತಗೋಬರ್ ಚಾ ಕುಡಿಬೇಕು.
ಅಪ್ಪ ಕೇಳಿ, ಅಪ್ಪ ಎತ್ಕೊಂಡು ಹೋಗ್ರೆ ಕೆಳಗ.
ಬಾರಪ್ಪ.
ಸಂಜೆ ನೋಡ್ರಿ ಟೈಮ್ ಆತ.
ಹ್ಮ್
ಫೈನಲಿ ನನ್ನ ವಿಡಿಯೋ ರೆಡಿ ಆಗೈತಿ. ನಾ ಎಲ್ಲಿ ಇವತ್ತು ಫ್ಲಾಪ್ ಆಕೈತೆ ನಾನು ಮಾಡಿದ್ನಿ. ಈ ಹಿಂದೆ ಊರಿಗೆ ಹೋಗಿಂತ ಮುಂಚೆ 2 ರೆಸಿಪಿನ ಮಾಡಿದ್ನಿ.
ಹ್ಮ್
ಒಂದು ಆಡಿಯೋ ಮ್ಯೂಟ್ ಆಗಿತ್ತು, ಏನೂ ಬಂದಿರಕ್ಕಿಲ್ಲ, ಸ್ಲೋ ಮೋಷನ್ನಾಗ ಇಟ್ಟಿದ್ರ.
ಹ್ಮ್ ಮೈಕ್ ಆಫ್ ಇತ್ತ.
ಆಮೇಲೆ ನೆಕ್ಸ್ಟ್ ಅದು ಅಲ್ಲ, ಮೈಕ್ ಆಫ್ ಇದ್ದಿದ್ದು ಅದು ಬೇರೆ ಸ್ಟಾರ್ಟಿಂಗ್ ಅದ.
ಹಾಂ
ಇದು ಹಿಂಗ ಝೂಮ್ ಕ್ಯಾಮ್ರಾ ಹಾಕಿ ಅಡ್ಗಿದಷ್ಟು ತೋರಿಸಿಲ್ಲ, ಅದು ವಿಡಿಯೋನ ತಗೊಂಡಿಲ್ಲ ಇವ್ರು.
ಹೌದು.
ಈ ಸಲನೂ ಎಲ್ಲಿ ಇದನ್ನ
ಆಮೇಲೆ ಅದಕ್ಕೂ ಮೊದಲು ಒಂದು ಫ್ಲಾಪ್ ಆಗಿತ್ತಲ್ಲ, ಮಕ್ಕಕ್ಕೆ ಎಣ್ಣೆ ಸಿಡಿಸ್ಕೊಂಡಿದ್ದಿ.
ಎರಡು ಸಲ ಅದು ಆತ, ಹಂಗಾಗಿ ಹಾಕ್ಲಿಲ್ಲ.
ಮೂರ್ ಸತಿ.
ಇದು ಎಲ್ಲಿ ಹಿಂಗ ಮಾಡ್ತಾ 5 ರೆಸಿಪಿ ಹಾಳು ಮಾಡ್ಯಾರ ನೀವು ನನ್ನ. ಮತ್ತೆ ವಾಪಸ್ ಅದನ್ನ ಮಾಡಕ್ ಬ್ಯಾಸ್ರ.
ಮೂರ ಬ್ಯಾಸ್ರ ಅದಕ್ಕ ಮಾಡಿ ಮಾಡೇ ಇಲ್ಲ ಅವತ್ನಕ್ಕೆ.
ಅಂದ್ರ ಇವತ್ತ ತಿಂದಿರ್ತೇವೆ, ಮತ್ತೇನ್ ತಿನ್ನೋದು ಅಂತ ಹೇಳಿ ಹಿಂಗ ಅನಸ್ತೈತಿ. ಅನ್ಕೂಡ್ಲೆ ಇವತ್ತು ಹೆಂಗೋ ಆಗಿ ವಾಪಸ್ ಬಂತ ಪುಣ್ಯ.
ನಡ್ರಪ್ಪ ಕೆಳಗೆ ಹೋಗೋಣ ನಡ್ರಿ.
ನೋಡ್ರಿ ಡೊಂಡಿ ಕರ್ಕೊಂಡು ನೋಡ್ರಿ, ಹೊತ್ತಿಲ್ ಹೊತ್ತಿನ್ಯಾಗ ಇವ್ರಿಗೆ ಬೈಕೆ ಬಂದ್ಬಿಟ್ಟೈತಿ. ಏನಪ್ಪಾ ಅಂದ್ರ ಉಪ್ಪಿಟ್ಟು ತಿನ್ನುವಂಗ ಆಗ್ಬಿಟ್ಟೈತಂತ, ಉದುರು ಉಪ್ಪಿಟ್ಟು. ಹಂಗಾಗಿ ಮಾಡಂತಂದ್ರ
ನಾನು ಹೆಂಡತಿ ಪದರ ಚಪಾತಿ ಮಾಡ ಅಂತ ಉದುರು ಉಪ್ಪಿಟ್ಟು ಮಾಡೇನ ಅಂತಾಳ.
ಮಮ್ಮಿ ಅಂದ್ರ ಇಲ್ಲ ನಾನೀಗ ಚಪಾತಿ ಪಲ್ಯ ಅದು ಮಾಡ್ತೇನೆ, ನೀನು ಮ್ಯಾಲೆ ಹೋಗಿ ಉಪ್ಪಿಟ್ಟು ಮಾಡ್ಕೊಂಡು ಬಾ ಅಂತಂದ್ರೆ. ಹಂಗಾಗಿ ಇವ್ರು ಹೆಚ್ಚ ಥರ ನಾ ಇಲ್ಲೇ ರವಾ ಅದೆಲ್ಲ ಹುರಿದಿಟ್ಟೇನಿ. ಇನ್ಮೇಲೆ ನಮ್ದು ಉಪ್ಪಿಟ್ಟು ರೆಡಿ ಆಗೋದು ನೋಡ್ರಿ.
ಓಕೆ, ನೀನು ಉಪ್ಪಿಟ್ಟು ಹೆಸರು?
ಉದುರು ಉಪ್ಪಿಟ್ಟು.
ಹೆಂಗಿರ್ತೈತಿ?
ಉಪ್ಪಿಟ್ಟು ಗತೆ ಇರ್ತೈತೆ ಸೇಮ್ ಖಾನಾಕರ, ಬಟ್ ಕೆಂಪಗೆ ಇರ್ತೈತೆ ಅಷ್ಟೆ.
ಕ್ಯಾಂಪ್ ಇರ್ತೈತಿ.
ಉಪ್ಪಿಟ್ಟಂತ್ರೂ ರೆಡಿ ಆತ, ಇನ್ನೇನು ತಿನ್ನೋದಂತ ಬಾಕಿ. ನಾವೀಗ ಹೊಂಟೇವಿ ಕೆಳಗೆ ಉಪ್ಪಿಟ್ಟು ತಗೊಂಡ ನಡ್ರಿ. ಇವತ್ತ ಜೊತೆ ಉಪ್ಪಿಟ್ಟು ತಿನ್ನೋಣಂತ. ಕ್ಯಾಪ್ ಎಲ್ಲಿಟ್ಟಿ ಅಪ್ಪಿ? ಎಲ್ಲಿಟ್ಟಿ? ಸ್ಕೂಲ್ನಾಗ ಬಿಟ್ಟು ಬಂದು ನಡಿ ಅಜ್ಜನ್ ಕೇಳೋಣ, ಹಾಕೊಂಬಂದೀನಿ ಇಲ್ಲ ಅಂತ ಹೇಳಿ. ನೋಡ್ರಿ ಆಕಿ ಕ್ಯಾಪ್ ಎಲ್ಲಿ ಬಿಟ್ಟು ಬಂದಿ ಅಂದ್ರೆ ಸ್ಕೂಲ್ನಾಗ ಬಿಟ್ಟು ಬಂದ ಅಂತ ಕ್ಯಾಪ್ ಹೇಳತ್ತಾಳ. ಊಟ ಅಂತೂ ಆತ, ಫಸ್ಟ್ ಕ್ಲಾಸ್ ಊಟ ಮಾಡಿದ್ವಿ. ಈಗ ಸ್ವಲ್ಪ ಹಂಗ ವಾಕಿಂಗ್ ಹೊಂಟೇವಿ, ನಮ್ಮ ಸ್ಪರ್ಶನ್ ಕರ್ಕೊಂಡು ನಡ್ರಿ ಹೋಗಿ ಬರೋಣಂತ. ಒಂದಾಟ ಆಡತ್ತಾವೇನು ನಾಯಿಗಳು ಉಸುಕ್ನ್ಯಾಗ ನೋಡ್ರಿ, ಮೂರು ಎಷ್ಟ್ ಚಂದ ಆಟ ಆಡತ್ತಾವ ನೋಡ್ರಿ.
ಆಟಾಡೋಣ ಉಸ್ಕಾಡತ್ತಾವ.
ನಮ್ಮ ಮನಿ ಮುಂದೆ ನೀರ್ ಹೆಂಗ್ ನಿಂದಿರ್ತಿತ್ತಪ್ಪ ಅಂದ್ರ ಮೊಣಕಾಲ್ ಮ್ಯಾಲ ನೀರ್ ನಿಂದಿರ್ತಿತ್ತು.
ಮೊನ್ನೆ ಯಾರೋ ಕಮೆಂಟ್ ಹಾಕಿದ್ರು ಬನ್ನಿ, ಏ ನೀವು ಹಳೆ ಲಾಗ್ ಹಾಕತ್ತೀರಿ, belagav ದಾಗ ಮಳಿ ಶಿಸ್ತಾಗೈತಿ ಅಂತ ಕಮೆಂಟ್ ಬಂದಿತ್ತ.
ಇವತ್ತ ಕಡಿಮೆ ಐತ್ರಿ ಮಳಿ
ಇಲ್ಲ, belagav ನಾಗ ಮಳಿ ಐತಿ, ಆದ್ರೆ ಏನಾಗೈತೆ ಅಂತಂದ್ರ ನಮ್ಮ ಮನಿ ಕಡೆ ನೀರ್ ನಿಂದಿರ್ತೈತಲ್ಲ, ಅದ್ ನೀರ್ ನಿಂದ್ರವಲ್ತೀಗ.
ಅನ್ಕೂಡ್ಲೆ ನಮಗ್ ಮಳಿ ಕಡಿಮೆ ಐತೆ ಅನ್ಸಾತೈತಿ.
ನಿಮಗೂ ಮಳಿ ಕಡಿಮೆ ಅನ್ಸಾತೈತಿ, ಯಾಕಂದ್ರ ವಿಡಿಯೋನ್ಯಾಗ ಮಳಿ ಇದ್ದಿದ್ದು ನಾವು ತೋರ್ಸೇ ಇಲ್ಲಲ್ಲ, ಮತ್ ನಾವ್ ಹೊರಗೆ ಅಡ್ಡಾಡೇ ಇಲ್ಲ.
ಯಾಕಂದ್ರ ತಡ್ರಿ ಕಾಣತೈತೇನಿ ಇಲ್ಲಿ ನೋಡ್ತೇನಿ. ಇವತ್ ನೋಡ್ರಿ ನೆಲ ಎಲ್ಲಾ ಒಣಗ್ಯಾವ, ಹೌದಿಲ್ಲ?
ಹೌದ್ರಿ ಶ್ವೇತಾ ಅವ್ರ? ಹಾ,
ಇಲ್ಲ ಅಂದ್ರ ಪೂರ್ತಿ ಹಸಿ ಹಸಿ ಕಿಚ್ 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 ಅನ್ಕೋತ ಇದ ಆಕಿತ್ತ. ಮತ್ತ ನಾಳೆ ಹೊರಗ್ ಹೋಕ್ಕೇವ್ ಅಂತ ಹೇಳಿ ನಿಮ್ಗ ಹೇಳಿದ್ವಿ ನಾವ.
ಬ್ಯಾಸರ ಆಗಿತ್ತ.
ಬಟ್ ಹಿಂಗ್ ಹಿಂಗ್ ಆಗತೈತದ. ಯಾಕಂದ್ರ ಅಕ್ಕ ಮಾಮಗೂ ಬಾ ಅಂತ ಹೇಳತ್ತೇವಿ, ಬಟ್ ಅವ್ರಿಗೆ ಸುಟ್ಟಿ ಸಿಗ್ವಲ್ತ, ಡ್ಯೂಟಿ ಅಡ್ಜಸ್ಟ್ಮೆಂಟ್ ಆಗ್ವಲ್ತ ಅವ್ರಿಗೆ. ಸಂಡೇನೂ ಇಲ್ಲ ಅನ್ನತಾರ, ನಾಳೆ ಗುರುವಾರನೂ ಇಲ್ಲ ಅನ್ನತಾರ. ನೋಡೋನು ಏನೇನ್ ಆಕೇತಿ ಹೇಳ್ತೇನೆ ನಿಮ್ಗ, ಅಪ್ಡೇಟ್ ಮಾಡ್ತೇನಂತ.
Okay, let's go.
ನೋಡ್ರಿ ಇವ್ರಿಗೆ ಊಟ ಆದ್ಮೇಲೆ ವಾಕಿಂಗ್ ಹೋಗೋಣ ಅನ್ನಿ ಗಾಡಿ ತಗೊಂಡ್ ವಾಕಿಂಗ್ ಬಂದೆ.
ಪಾನ್ ತಿನ್ನಕ್
ಪಾನ್ ಬೇಕಾಗಿತ್ತ, ಸ್ವೀಟ್ ಪಾನ ಅಂದ್ಕೂಡ್ಲೆ ಇಲ್ಲೇ ಸ್ವೀಟ್ ಪಾನ್ ಅಂಗಡಿಗೆ ಬಂದೇವಿ. ಫುಲ್ ಗದ್ಲೈತಿ, ಕಟ್ಸಾಕ್ ಹೇಳಿ ಬಂದ್ ಇಲ್ಲೇ ನಿಂತಾರ.
ಅಲ್ಲಿ ಎಲ್ಲ ಸಿಗರೇಟ್ ಬಗರೇಟ್ ಹೊಡಿತಿರ್ತಾರ, ವಾಸನೆಗೆ ಆಗಿ ಬರಂಗಿಲ್ಲ ನಮಗ, ಅದಕ್ಕೆ ತಗ್ ನಿಂತೇವ್ ನಾವು.
ಹೌದು. ನಮ್ಮ ಸ್ಪರ್ಶ ಅವರು ಉಮಾ ಆಟ ಮಾಡತ್ತ. ಆಕಿ ಕರೆಕ್ಟ್ ಕ್ಯಾಪ್ ಸ್ಕೂಲ್ನಾಗ ಬಿಟ್ಟು ಬಂದೇನೆ ಅಂತ ಹೇಳಿ.
ಸ್ಕೂಲ್ನಾಗ ಬಿಟ್ಟು ಬಂದಾಳ,
ಹಾ ಅಪ್ಪಿ ಕಲ್ಚಿಪ್ ಕ್ಯಾಪ್.
ಮತ್ ಕರ್ಚಿಪ್ ಒಂದ್ ಬಿಟ್ಟು ಬಂದಾಳ. ಕಲ್ಚಿಪ್ ಅಲ್ಲ,
ಹಾ ಅಪ್ಪಿ ಕರ್ಚಿಪನ್ನ.
ಏನಪ್ಪಿ ಅದ? ಕಪ್ಪಿಚ್ಚ.
ಕಪ್ಪಿ ಚೆನ್ನದ.
ಕಪ್ಪಿಚ್ಚ ಅದ.
ಅಪ್ಪಿ ಕರ್ಚಿಪನ್ನ.
ಚಮಚ ಏನ?
ಚಮಚೆ.
ಸಂಚಿ ಅಂತ ಹೇಳಕ್ಕೆ.
ಡಿಂಪಲ್ ಬೀಳ್ತೈತಿ ಸಣ್ಣದ.
ಹಿಡ್ಕೋಕಿನ.
ಡಿಂಪಲ್ ರಾಣಿ.